ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಮುಖ್ಯವಾಗಿ ಒಂದು ವಿಚಾರ ನಿಮ್ಮೆಲ್ಲರಿಗೂ ಕೂಡ ಇದನ್ನು ತುಂಬ ಒಂದು ವಿಶೇಷವಾಗಿ ತಿಳಿಸಲೇಬೇಕು ಅಂತಕ್ಕಂಥ ಒಂದು ಉದ್ದೇಶ. ಬಹಳ ದಿವಸದಿಂದ ಈ ವಿಡಿಯೋ ಮಾಡಬೇಕು ಅಂತಿದ್ದೆ, ಇವತ್ತೊಂದು ಸಮಯ ಕೂಡ ಬಂದಿದೆ. ಏನು ವಿಚಾರ ಅಂತ ಹೇಳಿದ್ರೆ, ಮೊನ್ನೆ ನಮ್ಮಲ್ಲಿಗೆ ಒಬ್ಬರು ಆತ್ಮೀಯರೊಬ್ಬರು ಬಂದಿದ್ದರು. ಗುರುಗಳೇ, ನನ್ನ ಮಗಳಿಗೆ 37 ವರ್ಷ, ಮದುವೆನೇ ಆಗ್ತಾಯಿಲ್ಲ, ತುಂಬ ಪ್ರಯತ್ನ ಮಾಡ್ತಾಯಿದ್ವಿ, ಸರಿಯಾಗಿರ್ತಕ್ಕಂಥ ವರ ಸಿಗ್ತಾಯಿಲ್ಲ, ತೊಂದರೆಗಳಾಗ್ತಾಯಿದೆ, ಏನಾದರೂ ಸ್ವಲ್ಪ ನೋಡಿ ಗುರುಗಳೇ ಅಂತ. ಆ ಒಂದು ಹುಡುಗಿಯ ಒಂದು ಫೋಟೋವನ್ನು ನೋಡಿ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ತಗೊಂಡು ಪ್ರಶ್ನೆ ಹಾಕಿದಾಗ ಆ ಹುಡುಗಿಗೆ ಸ್ವಲ್ಪ ಪ್ರತಿಬಂಧಿಕ ದೋಷ ಅಂತಕ್ಕಂಥ ಒಂದು ದೋಷ ಇತ್ತು. ಹಾಗಾಗಿ ಈ ಹುಡುಗಿಗೆ ಏನು ಪರಿಹಾರ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಅವರ ತಂದೆಗೆ ಹೇಳಿದೆ. ಅವರ ತಂದೆ ಕೂಡಲೇ ಆಯಿತು ಗುರುಗಳೇ, ನಾನು ಮಾಡ್ತೀನಿ ಅಂಥೇಳಿ ಆ ಒಂದು ಪರಿಹಾರವನ್ನು ಮಾಡಿದ್ರು. ಅವರಿಗೆ ಈಗ ಒಂದು ಒಳ್ಳೆಯ ಒಂದು ವರ ಬಂದಿದ್ದಾನೆ. ಆ ವರ ತುಂಬ ಅವರಿಗೆಲ್ಲ ಇಷ್ಟ ಆಗಿದೆ, ಮನೆಯವರಿಗೆಲ್ಲ, ಆ ಹುಡುಗಿಗೂ ಕೂಡ ತುಂಬ ಇಷ್ಟ ಆಗಿದೆ. ಇನ್ನೇನು ಅದು ಎಂಗೇಜ್ಮೆಂಟ್ ತನಕ ಬಂದಿದೆ. ಇನ್ನೇನು 1-2 ತಿಂಗಳಲ್ಲಿ ಎಂಗೇಜ್ಮೆಂಟ್ ಆಗುವಂಥ ಒಂದು ಶುಭ ಒಂದು ಸೂಚನೆ ಸಿಕ್ಕಿದೆ. ಇಂತಹ ಒಂದು ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಮದುವೆದು ಸಮಸ್ಯೆ ಇರುತ್ತೆ, ವಿವಾಹ ಸಮಸ್ಯೆ ಇರುತ್ತೆ, ಗಂಡಾಗಲಿ ಹೆಣ್ಣಾಗಲಿ. ಇವತ್ತು ಹೇಳ್ತೀವಿ ಹೆಣ್ಣುಗಳೇ ಸಿಗ್ತಾಯಿಲ್ಲ ಅಂತ, ಹೆಣ್ಣಿನ ಮನೆಯವರು ಹೇಳ್ತಾರೆ ಸರಿಯಾದ ಗಂಡುಗಳೇ ಸಿಗ್ತಾಯಿಲ್ಲ ಅಂತ ಹೇಳ್ತಾರೆ. ಎರಡೂ ಕೂಡ ಕಂಪ್ಲೇಂಟ್ ಇದೆ. ಆದರೆ ಇದೆಲ್ಲ ಯಾಕಾಗುತ್ತೆ, ಏನಕ್ಕೆ ಅಂತಕ್ಕಂಥದ್ದಕ್ಕೆ ಬೇಕಾದಷ್ಟು ಇದು ಇರುತ್ತೆ. ಅಂದರೆ ಒಂದು ಸಮಸ್ಯೆಗಳಿದೆ ಅನ್ನೋದು ಗೊತ್ತಾಗುತ್ತೆ. ನಾವು ಜಾತಕದಲ್ಲಿ ನೋಡ್ಬೋದು, ಪ್ರಶ್ನೆ ನೋಡ್ಬೋದು, ಪ್ರತಿಯೊಂದರಲ್ಲೂ ಕೂಡ ನೋಡ್ತಾ ಬರ್ಬೋದು. ಆದರೆ ಪರಿಹಾರವನ್ನು ನಾವು ಮಾಡಲೇಬೇಕಲ್ವಾ? ಪರಿಹಾರ ಮಾಡ್ದೇ ಅದು ಅನುಕೂಲ ಆಗೋದೇ ಇಲ್ಲ. ಹಾಗಾಗಿ ಪರಿಹಾರ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ಒಂದು ವಿಶೇಷವಾಗಿ ಶಕ್ತಿ ಇರುವಂಥ ಒಂದು ದೇವಿಯ ಒಂದು ಆರಾಧನೆಯನ್ನು ಮಾಡುವಂಥ ಒಂದು ವಿಚಾರ. ಆ ವಿಚಾರದ ಬಗ್ಗೆ ಇವತ್ತು ಮಾತಾಡಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಯಾವ ದೇವಿ? ಮಹಾಗೌರಿ.
ಈ ಗೌರಿ ಪೂಜೆ ಇದೆಯಲ್ಲ, ಇದು ಬಹಳ ಯಶಸ್ಸು, ಶ್ರೇಯಸ್ಸು, ಅನುಗ್ರಹ, ಅನುಕೂಲ ಎಲ್ಲ ಮಾಡಿಕೊಡುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ, ಬಹಳ ಶುದ್ಧಳಾಗಿರ್ತಕ್ಕಂಥ ದೇವಿ, ಮಹಾಪತಿವ್ರತೆ, ಮಹಾಗೌರಿಯಾಗಿರ್ತಕ್ಕಂಥ ಪಾರ್ವತಿ, ಸ್ವಯಂವರ ಪಾರ್ವತಿ ಅಂತಕ್ಕಂಥ ಮಂತ್ರವನ್ನು ನಿಮಗೆಲ್ಲ ಈಗಾಗಲೇ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಓಂ ಹ್ರೀಂ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಮಮ ವಶಂ ಆಕರ್ಷಯಂ ಆಕರ್ಷಯಸ್ವ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮಂತ್ರ ಸ್ವಯಂವರ ಪಾರ್ವತಿ ಮಂತ್ರ ಆಗಿರುತ್ತೆ. ಸೊ ಇಂತಹ ಒಂದು ಮಂತ್ರದ ಬಗ್ಗೆ ಇವಾಗಲೇ ನಿಮಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇವತ್ತಿನ ದಿವಸ ಈ ಒಂದು ಗೌರಿಯ ಒಂದು ವಿಶೇಷತೆ ಏನು, ಯಾವ ರೀತಿಯಲ್ಲಿ ಮದುವೆಗಳು ಈ ಒಂದು ಪೂಜೆ ಮಾಡಿದಾಗ ಅನುಕೂಲ ಆಗುತ್ತೆ ಅಂದರೆ, ಈ ಮಹಾಗೌರಿಯ ಪೂಜೆಯನ್ನು ಮಾಡುವಾಗ ನಾವು ಏಕಮನಸ್ಸಿಂದ, ಶ್ರದ್ಧೆ ಭಕ್ತಿಯಿಂದ ಈ ಒಂದು ಪೂಜೆಯಿಂದ ನಮ್ಗೆ ಸಕ್ಸಸ್ ಆಗೇ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಈ ಒಂದು ಗೌರಿ ಪೂಜೆಯನ್ನು ಮಾಡಬೇಕು. ಜಾಸ್ತಿಯಾಗಿ ಪುರೋಹಿತರೆಲ್ಲ ಹೆಣ್ಮಕ್ಳೇ ಈ ಗೌರಿ ಪೂಜೆಯನ್ನು ಮಾಡಬೇಕು ಅಂತಾರೆ. ಆದರೆ ನಾನು ಹೇಳ್ತಕ್ಕಂಥ ಈ ಒಂದು ವ್ರತ ಗಂಡು ಮಕ್ಕಳು ಕೂಡ ಮಾಡಬೇಕಾಗತ್ತೆ. ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, 48 ಮಂಗಳವಾರಗಳ ಕಾಲ ಈ ಒಂದು ಪೂಜೆಯನ್ನು ಕರೆಕ್ಟಾಗಿ ಮಾಡಬೇಕು. ಒಂದು ಮಣ್ಣಿಂದಾಗಲಿ, ಬೆಳ್ಳಿದಾಗಲಿ, ತಾಮ್ರದ್ದಾಗಲಿ ಬಟ್ಲು ತಗೊಳ್ಳಿ, ಒಂದಷ್ಟು ಅರಿಶಿಣದ ಪುಡಿಯನ್ನು ತೆಗೆದು ಅದರಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಗೌರಿಯನ್ನು ಮಾಡಿ. ಗೌರಿಯನ್ನು ಮಾಡಿಬಿಟ್ಟು ಆ ಗೌರಿಗೆ ಕುಂಕುಮದಲ್ಲಿ ಹಣೆಬಟ್ಟು, ಸ್ವಲ್ಪ ಕಣ್ಣುಗಳು, ಮುಖ, ಬಾಯಿ ಎಲ್ಲ ಬಿಡಿಸ್ಕೊಳ್ಳಿ. ಒಂದಷ್ಟು ಹೂವು, ಅಕ್ಷತೆ, ಗಂಧ, ಪುಷ್ಪ, ಅಕ್ಷತೆಗಳಿಂದ ಆ ಗೌರಿಯನ್ನು ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ನಿಮಗೆ ಗಂಧದ ಮಣಿ ಅಥವಾ ಅರಿಶಿಣದ ಮಣಿ ಸಿಗುತ್ತೆ, ಅಥವಾ ಕಮಲಾಕ್ಷಿ ಮಣಿ ಆದರೂ ಪರವಾಗಿಲ್ಲ. ಆ ಮಣಿಯ ಸರದನ್ನು ತಗೊಂಡ್ಬಿಟ್ಟು ಮಹಾಗೌರಿಯ ಒಂದು ವಿಶೇಷ ಮಂತ್ರವನ್ನು ಹೇಳ್ತಾ ಜಪವನ್ನು ಮಾಡಬೇಕು. ಜಪವನ್ನು ಮಾಡಿ ಆ ಒಂದು ಪೂಜೆಯನ್ನು ಮಾಡಿ ಮಹಾಮಂಗಳಾರತಿ ಮಾಡಿ ಇಡಬೇಕು. ಬುಧವಾರದ ದಿನ ಬೆಳಗ್ಗೆ ನೋಡಿ ಆ ಒಂದು ಗೌರಿಯ ಒಂದು ಮೂರ್ತಿ ಏನು ಒಣಗಿರುತ್ತೆ ಅದನ್ನ ತೆಗೆದು ನೀರಲ್ಲಿ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀರಿಗೆ, ಆ ನೀರನ್ನು ಮಂಗಳ ಸ್ನಾನವನ್ನು ನೀವು ಮಾಡಬೇಕು. ಇದೇ ಥರ ಪ್ರತಿ ಮಂಗಳವಾರನೂ ಕೂಡ ಪೂಜೆಯನ್ನು ಮಾಡಿ ಬುಧವಾರದ ದಿನ ಸ್ನಾನ ಮಾಡಬೇಕು. 48 ಮಂಗಳವಾರಗಳ ಕಾಲ ಇದನ್ನು ಮಾಡಿಬಿಟ್ರೆ ಅದ್ಭುತವಾಗಿರ್ತಕ್ಕಂಥ ಹುಡುಗ ಹುಡುಗಿ ನಿಮಗೆ ಯಾರು ಸಿಗಬೇಕೋ ಅವ್ರು ಸಿಗ್ತಾರೆ, ನಿಮಗೆ ಅನುಕೂಲ ಆಗೇ ಆಗುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಸಂದೇಹ ಬೇಡ. ಹುಡುಗ ಆಗಲಿ ಹುಡುಗಿ ಆಗಲಿ ಈ ಗೌರಿಯ ಪೂಜೆಯನ್ನು ಮಾಡಿ. ಈ ಗೌರಿಯ ಪೂಜೆಯ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿಗಳಿದೆ, ನೀವು ನಮ್ಮನ್ನು ಸಂಪರ್ಕ ಮಾಡಿದಾಗ ಅದನ್ನು ತಿಳಿಸ್ಕೊಡ್ತೀವಿ. ಅದನ್ನು ತಿಳ್ಕೊಂಡು ಕರೆಕ್ಟಾಗಿ ಈ ಒಂದು ವ್ರತವನ್ನು ಪೂಜೆಯನ್ನು ನೀವು ಮಾಡಬೇಕು. ಈ ಪೂಜೆಯನ್ನು ನೀವು ಮಾಡಬೇಕಾದ್ರೆ ಇದಕ್ಕೊಂದು ಮಂತ್ರ ಇದೆ, ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಜಪ ಮಾಡಿದಾಗಲೇ ನಿಮಗೆಲ್ಲ ಗೊತ್ತಿದೆ, ಜಪಯಜ್ಞಂ ಅಂತ ಹೇಳ್ತಾರೆ. ಆ ಜಪವನ್ನು ಮಾಡಿದಾಗಲೇ ಆ ಒಂದು ಶಕ್ತಿ ಅಂತಕ್ಕಂಥದ್ದು ಆ ಒಂದು ಅರಿಶಿಣದ ಮಾಡಿರ್ತಕ್ಕಂಥ ಗೌರಿಗೆ ಬರುತ್ತೆ. ಆ ಗೌರಿಯ ಒಂದು ವಿಶೇಷ ಅನುಗ್ರಹ ನಿಮ್ಮ ಮೇಲೆ ಬರುತ್ತೆ. ಸೊ ಈ ಮಂತ್ರವನ್ನು ನಾನು ಸಾಮೂಹಿಕವಾಗಿ ಹೇಳುವಂಥದ್ದಲ್ಲ, ನಮ್ಮಲ್ಲಿ ಬಂದು ನಾವು ಕೊಡುವಂತಹ ದೀಕ್ಷೆ, ಈ ಮಂತ್ರವನ್ನು ನಿಮ್ಗೆ ಉಪದೇಶ ಮಾಡ್ತೀನಿ. ಆ ಮಂತ್ರವನ್ನು ತಗೊಳ್ಳಿ, ದೀಕ್ಷೆ ತಗೊಳ್ಳಿ. ನಮ್ಮ ಒಂದು ಸಂಪರ್ಕ ಏನಿದೆ ಆ ಒಂದು ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಸಂಪರ್ಕಿಸ್ಕೊಂಡು ನಿಮಗೆ ಯಾವ ಒಂದು ಡೇಟು ಟೈಮ್ ಕೊಟ್ಟಿರ್ತಾರೆ ಆ ಟೈಮ್ ಬಂದರೆ ನಿಮಗೆ ನಾನು ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರ ಸಿದ್ಧಿಯನ್ನು ಕೊಡ್ತೀನಿ. ನೀವು ಅದನ್ನು ತಗೊಂಡು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಆ ಗೌರಿ ನಿಮಗೆ ಕೂಡಲೇ ಮದುವೆಯ ಒಂದು ಅನುಗ್ರಹವನ್ನು ಮಾಡಿಕೊಡ್ತಾಳೆ. ಈಗ ನೀವು ಈ ಒಂದು ವ್ರತವನ್ನು ಶುರು ಮಾಡ್ತೀರಾ, ಒಂದು 5ನೇ ಒಂದು ಮಂಗಳವಾರಕ್ಕೆ ಒಂದು ಮದುವೆ ಸೆಟ್ ಆಯಿತು ಅಂದ್ಕೊಳ್ಳಿ. ಈ ಒಂದು ವ್ರತವನ್ನು ಬಿಡಬಾರ್ದು. ನಿಮಗೆ ಮದುವೆ ಆದರೂ ಕೂಡ ಈ ಒಂದು ವ್ರತವನ್ನು 48 ಮಂಗಳವಾರಗಳ ವ್ರತವನ್ನು ಕಂಪ್ಲೀಟ್ ಮಾಡಲೇಬೇಕು. ಮತ್ತು ಮಿಕ್ಕಿದ್ದು ಹೇಗಿರಬೇಕು ಏನಿರಬೇಕು ಅಂತಕ್ಕಂಥ ವಿಚಾರವನ್ನು ನೀವು ನಮಗೆ ಸಂಪರ್ಕ ಮಾಡಿದಾಗ ಹೇಳ್ಕೊಡ್ತೀನಿ. ನಮಸ್ಕಾರ.